ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಉಡುಪಿಯ ದಿ ಒರಿಜಿನಲ್ ಆಭರಣ ಜ್ಯುವೆಲ್ಲರ್ಸ್ ತನ್ನ ಗ್ರಾಹಕರಿಗಾಗಿ ಫೋಟೋ ಕ್ಲಿಕ್ ಮಾಡಿ ಚಿನ್ನದ ನಾಣ್ಯ ಗೆಲ್ಲಿರಿ ವಿಶೇಷ ಕೊಡುಗೆಯನ್ನ ಹಮ್ಮಿಕೊಂಡಿದ್ದು, ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಶುಕ್ರವಾರ ಲಕ್ಕಿ ಡ್ರಾ ಮಾಡುವ ಮೂಲಕ ಅದೃಷ್ಟಶಾಲಿ ವಿಜೇತರನ್ನ ಆಯ್ಕೆ ಮಾಡಲಾಯಿತು. Udupi ಕಲ್ಸಂಕದಲ್ಲಿರುವ ಟೈಮ್ಸ್ ಸ್ಕ್ವೇರ್ ಮಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಭರಣದ ಗ್ರಾಹಕರು ಚೀಟಿಯನ್ನ ಆಯ್ದು 10 ವಿಜೇತರನ್ನ ಆಯ್ಕೆ ಮಾಡಿದ್ರು. ಸತ್ಯಾವತಿ ಡಿ ಹೆಬ್ಬಾರ್ ಮಣಿಪಾಲ ಚಿನ್ನದ ಪದಕ ಗೆದ್ದುಕೊಂಡರು. ಪೂಜಾಶ್ರೀ ಮುಕ್ಕ ಸುರತ್ಕಲ್, ಎಚ್ಎಸ್ ಸತ್ಯರಾಣಿ ಎರ್ಮಾಳು ಬಾಡ, ನಗೀನಾ ಕೋಟೇಶ್ವರ, ಸೈಯದ್ ಮೊಹಮ್ಮದ್ ಚಿಟ್ಟಾಡಿ, ಕಲಂದರ್ ಮೂಲ್ಕಿ ಕಾರ್ನಾಡು, ಮಾಲತಿ Udupi, ಉಮಾದೇವಿ Udupi, ನವಮಿ ಹಂದಾಡಿ, ಸಚಿನ್ ತೀರ್ಥಹಳ್ಳಿ ಬೆಳ್ಳಿ ನಾಣ್ಯ ಗೆದ್ದುಕೊಂಡರು. ಇನ್ನು Udupi ಕಲ್ಸಂಕದಲ್ಲಿರುವ ಟೈಮ್ಸ್ ಸ್ಕ್ವೇರ್ ಮಾಲ್ನ ಬಿಗ್ ಬಾಕ್ಸ್ ಫೋಟೋ ಬೂತ್ನಲ್ಲಿ ಗ್ರಾಹಕರು ಸ್ಟೈಲಿಶ್ ಫೋಟೋಗೆ ಪೋಸ್ಟ್ ನೀಡಿ ಫಾರ್ಮ್ ಭರ್ತಿ ಮಾಡಿ ಬಾಕ್ಸ್ನಲ್ಲಿ ಹಾಕಿದ್ರು. ಆಗಸ್ಟ್ 8ರಿಂದ 15ರವರೆಗೆ ತೆರೆದಿದ್ದ ಈ ಕಾರ್ಯಕ್ರಮದಲ್ಲಿ 5,000ಕ್ಕೂ ಅಧಿಕ ಮಂದಿ ಭಾಗವಹಿಸಿದ್ರು. ಶುಕ್ರವಾರ ಸಂಜೆ ಬಾಕ್ಸ್ ತೆರೆದು ವಿಜೇತರನ್ನ ಆಯ್ಕೆ ಮಾಡಲಾಯಿತು. ಆಭರಣ ಜ್ಯುವೆಲ್ಲರ್ಸ್ ಬೆಂಗಳೂರಿನ ಜಯನಗರ ಹಾಗೂ ಗೋವಾದ ಪಣಜಿ, ಬಡಂಗಾವು, Udupi, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರಿನ 17 ಸ್ಥಳಗಳಲ್ಲಿ ಒಟ್ಟು 20 ಮಳಿಗೆಗಳನ್ನು ಹೊಂದಿದೆ. ಆಭರಣ ಜ್ಯುವೆಲ್ಲರ್ಸ್ ವ್ಯವಸ್ಥಾಪಕ ನಿರ್ದೇಶಕ ಸುಭಾಷ್ ಮಧುಕರ್ ಕಾಮತ್, ಆಕರ್ಷ್ ಮಹೇಶ್ ಕಾಮತ್, ಗ್ರಾಹಕರಾದ ಭಾರತಿ ಕಿರಣ್ ಮೂರ್ತಿ, ಯುನೈಟೆಡ್ ಸರ್ಜಿಕಲ್ನ ಮಾಲಕರಾದ ಪ್ರಿಯಾಂಕಾ ಶೆಟ್ಟಿ, ಕಿರಣ್ ರಾಜ್ ಶೆಟ್ಟಿ, ಎನ್ಐಟಿಕೆ ಉಪನ್ಯಾಸಕಿ ಇಶಾನಿ ಭಟ್, ರಚನಾ ಶೆಟ್ಟಿ ಮಂಗಳೂರು, ಶ್ರೀಜಾ ಶೆಟ್ಟಿ ಮಂಗಳೂರು, ಪೂರ್ಣಿಮಾ ಜನಾರ್ದನ, ಆಭರಣ ಜ್ಯುವೆಲ್ಲರ್ಸ್ನ ಮಾರುಕಟ್ಟೆ ವ್ಯವಸ್ಥಾಪಕ ದಿನೇಶ್ ಶೆಟ್ಟಿಗಾರ್, ರಾಘವೇಂದ್ರ ನಾಯಕ್, ಸಿಬ್ಬಂದಿ ಅಕ್ಷಯ್, ಶೈಲೇಶ್, ದೃಶ್ಯ ಧನುಷ್ ಉಪಸ್ಥಿತರಿದ್ದರು.
Sachin PM from Tirthahalli, Kundapur. Okay, ನಮ್ಮ ಒಂಬತ್ತನೇ ಲಕ್ಕಿ ವಿನ್ನರ್ ನವಮಿ ಬ್ರಹ್ಮಾವರ, ಬರ್ಕಬೆಟ್ಟು ಹಂದಾಡಿ. Malathi from Udupi, Mandavi Aeropolis. Satyavathi D Hebbar, Manipal.
ನಾವು ಮೊದಲಿಂದ ಕೂಡ ಆಭರಣದ ಮೇನ್ ಕಸ್ಟಮರೇ ಆಗಿದ್ದೇವೆ. ಇಲ್ಲಿ ಈಗ ಕಾಂಪಿಟೇಷನ್ ನಡೀತಾ ಇದೆ. ಹಲವಾರು ಆಭರಣ, ಬೇರೆ ಬೇರೆ ಜ್ಯುವೆಲ್ಲರಿ ಶೋರೂಮ್ಗಳಿರೋದ್ರಿಂದ ಅಲ್ಲ ನಾವು ಆಭರಣ ಶೋರೂಮಿಗೆ ಯಾವಾಗಲೂ ಹೋಗ್ತೇವೆ. ನಮ್ಮ ಕ್ಲೋಸ್ ಫ್ರೆಂಡ್ ಕೂಡ ಹೌದು. ಹಾಗೆ ಅತ್ಯುತ್ತಮ ಅವರದ್ದು ಡಿಸೈನ್ಸ್ ಇರ್ಬೋದು, ಈಗ ಡೈಮಂಡ್ಸ್ ಎಲ್ಲ ರೀತಿಯ ಇದು ಕೂಡ ನಾವು ಮೊದಲಿಂದ ಕೂಡ ಕಸ್ಟಮರ್ದಿಂದ ನಮಗೆ ಅಲ್ಲಿ ತುಂಬ ಒಳ್ಳೆಯ ಆಯ್ಕೆ ಇದೆ ಅಂತ ಹೇಳ್ತೇನೆ. ಎಲ್ಲರೂ ವಿಸಿಟ್ ಕೊಡಿ. ಪ್ರತಿಯೊಂದು ಊರಿನಲ್ಲಿ ಕೂಡ ಇವರದ್ದು ಶೋರೂಮ್ ಇರೋದ್ರಿಂದ ಎಲ್ಲ ಕಡೆ ಜನ ಆಭರಣ ಜ್ಯುವೆಲ್ಲರ್ಸನ್ನು ಹುಡ್ಕೊಂಡು ಹೋಗ್ತಾರಂತ ನಮಗೆ ಅನಿಸಿಕೆ. ಅದ್ರ ಹೌದು ಕೂಡ. ಹಾಗೆ ನಮ್ಮ Udupi ಯಲ್ಲಿ ಕೂಡ ಒಳ್ಳೆ ಹೆಸರಿದೆ ಅವರಿಗೆ. ಆಭರಣ ಜ್ಯುವೆಲ್ಲರ್ಸ್ ಅಂದರೆ ಎಲ್ಲರೂ ಆಭರಣವ ಎಲ್ಲಿ ತಗೊಂಡೋದು ಕೇಳಿದರೆ ಆಭರಣ ಅಂತ ಹೇಳ್ತಾರೆ. ಹಾಗೆ ಅವರಿಗೆ ಶುಭವಾಗಲಿ, ಆಭರಣ ಜ್ಯುವೆಲ್ಲರ್ಸ್ ಅವರಿಗೆ ಶುಭವಾಗಲಿ ಅಂತ ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿ ಅವರಿಗೆ ಒಳ್ಳೆಯ ಗ್ರಾಹಕರು ಬಂದು ಒಳ್ಳೆಯ ಅತ್ಯುತ್ತಮ ಮಾರುಕಟ್ಟೆಯಲ್ಲಿ ಇದಾಗಲಿ ಅಂತ ಹೇಳಿ ಅವರಿಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.
ಇವತ್ತು Udupi ಯ ಪ್ರಸಿದ್ಧ ಆಭರಣ ಸಂಸ್ಥೆ ತನ್ನ 90ರ ಸಂಭ್ರಮದಲ್ಲಿ, ನವತಿ ಸಂಭ್ರಮದಲ್ಲಿದೆ. ಹಾಗಾಗಿ 79ರ ಸಂಭ್ರಮೋತ್ಸವ, ಸ್ವಾತಂತ್ರ್ಯದ ಸಂಭ್ರಮೋತ್ಸವ, 90ರ ಆಭರಣದ ಸಂಭ್ರಮೋತ್ಸವ. ಮಹಿಳೆಯರಿಗೆ ಆಭರಣ ತುಂಬ ಇಷ್ಟ. ಅದರಲ್ಲೂ Udupi ಯಲ್ಲಿರುವ ಆಭರಣ ಸಂಸ್ಥೆಯ ಆಭರಣಗಳು ಇನ್ನೂ ವಿಶಿಷ್ಟ. ಹಾಗಾಗಿ ಎಲ್ಲ ಮಹಿಳೆಯರದ್ದು ಮಾತ್ರವಲ್ಲದೆ ಮಹನೀಯರದ್ದು ಮನಸೆಳೆದಿರುವ ಆಭರಣಕ್ಕೆ ಇವತ್ತೊಂದು ಈ ಒಂದು ಶುಭ ದಿನದಂದು ಲಕ್ಕಿ ಡ್ರಾ ಅದೃಷ್ಟಶಾಲಿ ಕೂಪನ್ಗಳ ಮುಖಾಂತರ ಇವತ್ತೊಂದು ಅವರ ಖರೀದಿದಾರರಿಗೆ ಒಂದು ಉತ್ತೇಜನ ನೀಡ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ಸ್ವಾತಂತ್ರ್ಯದ ಸಂಭ್ರಮಾಚರಣೆಯೊಂದಿಗೆ ಈ ಒಂದು ಸಂಭ್ರಮಾಚರಣೆ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ. ಈ ಆಭರಣ ಸಂಸ್ಥೆ ಇನ್ನಷ್ಟು ಮತ್ತಷ್ಟು ಏಳಿಗೆಯನ್ನು ಸಾಧಿಸಲಿ. ಎಲ್ಲರ ಮನ ಗೆಲ್ಲುವ ಒಂದು ಸಂಸ್ಥೆಯಾಗಿ ಅಲ್ಲಿಯ ಸಿಬ್ಬಂದಿಗಳಿರ್ಬೋದು, ಅಲ್ಲಿಯ ಮಾಲಕರಿರ್ಬೋದು, ಎಲ್ಲರೂ ಒಳ್ಳೆಯ ರೀತಿಯಿಂದ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ತಮ್ಮ ವ್ಯವಹಾರವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ಶುಭವಾಗಲಿ ಎಂಬ ಆಶಯ ನಮ್ಮೆಲ್ಲರದ್ದು.